K J News India ವಾಹಿನಿಯಲ್ಲಿ ಸ್ವಾಗತ ಸುಸ್ವಾಗತ. ಶಾಲೆಯ ಮಕ್ಕಳಿಗೆ ಪ್ರೋತ್ಸಾಹ ಮತ್ತು ಒಳ್ಳೆಯ ವಿದ್ಯಾಭ್ಯಾಸ ಕಲಿಯಲೆಂದು ಇಂದು ಸನ್ಮಾನ ಕಾರ್ಯಕ್ರಮ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬಿ ಬಿ ಕ್ಯಾಂಪ್ ಶಾಲೆಯಲ್ಲಿ ನವೋದಯ ಪರೀಕ್ಷಾ ಪ್ರೋತ್ಸಾಹ ಪ್ರೋತ್ಸಾಹದಾಯಕ ಕಾರ್ಯಕ್ರಮದಲ್ಲಿ ಅಬ್ದುಲ್ ಕಲಾಂ ಸೇವಾ ಟ್ರಸ್ಟ್ ಹಾಗೂ ಶ್ರೀ ಮಂಜುನಾಥ ಅಂಗಡಿ ಸರ್ ಅವರು ಈ ಶಾಲೆಯ ನವೋದಯ ಪಾಸ್ ಆಗಿರುವಂತಹ ಅರುಣ್ ದರುಣ್ ಸಾಹಿ ಎಂಬ ವಿದ್ಯಾರ್ಥಿಗೆ ಸನ್ಮಾನವನ್ನು ಮಾಡಿದರು. ಹಾಗೂ ಈ ವರ್ಷ ಓದುತ್ತಿರುವ ಐದನೇ ತರಗತಿಯ ವಿದ್ಯಾರ್ಥಿಗಳಿಗೆ ಮುಂದೆ ಬರುವಂತಹ ನವೋದಯ ಪರೀಕ್ಷೆಯಲ್ಲಿ ಯಾರು ಪಾಸ್ ಆಗುತ್ತಾರೆ ಅಂತಹ ಮಕ್ಕಳಿಗೆ ಪ್ರೋತ್ಸಾಹದಾಯಕವಾಗಿ ಮುಂದಿನ ವರ್ಷವೂ ಕೂಡ ಈ ಒಂದು ಕಾರ್ಯಕ್ರಮದ ಅಂಗವಾಗಿ ಪಾಸಾದ ಎಲ್ಲ ಮಕ್ಕಳುಗಳಿಗೆ ಶ್ರೀ ಮಂಜುನಾಥ ಸರ್ ಅವರು ಸಾವಿರ ರೂಪಾಯಿಗಳನ್ನು ಬಹುಮಾನ ಹಾಗೂ ಅಬ್ದುಲ್ ಕಲಾಂ ಸೇವಾ ಟ್ರಸ್ಟ್ ವತಿಯಿಂದ ಸನ್ಮಾನವನ್ನು ಮಾಡುತ್ತೇವೆ ಎಂದು ಈ ಮೂಲಕ ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಗುರುಗಳು ಹಾಗೂ ಮಹೇಶ್ ಸರ್, ಹಿಂದಿನ ವರ್ಷದ ಸಿಆರ್ಪಿಗಳಾದ ಮಂಜುನಾಥ್ ಅಂಗಡಿ, ಅಬ್ದುಲ್ ಕಲಾಂ ಸೇವಾ ಟ್ರಸ್ಟ್ ವತಿಯಿಂದ ಮೆಹಬೂಬ್ ಬಾಷಾ ಪಿ, ಅಲ್ಲಿ ಬಾಷಾ, ಶರಣ್ ರಾಜ, ಕಿಷ್ಟಪ್ಪ, ಹನುಮಂತ, ಯಲ್ಲಪ್ಪ, ಪಿ ಮಲ್ಲಯ್ಯ ಇವರು ಉಪಸ್ಥಿತರಿದ್ದು ಈ ಒಂದು ಕಾರ್ಯಕ್ರಮವನ್ನು ಮಾಡುವುದರ ಮೂಲಕ ಮಕ್ಕಳಿಗೆ ಮುಂದಿನ ಭವಿಷ್ಯತ್ತಿಗಾಗಿ ಒಳ್ಳೆ ರೀತಿಯಿಂದ ವಿದ್ಯಾಭ್ಯಾಸ ಕಲಿಯಬೇಕು ಎಂದು ಆ, ಮನವರಿಕೆ ಮಾಡಿದರು. ಅಲ್ಲದೆ ಇಲ್ಲಿ ಪಾಠ ಹೇಳುವಂತಹ ಗುರುಗಳಿಗೂ ಸಹ ಧನ್ಯವಾದಗಳನ್ನು ಹೇಳುವುದರ ಮೂಲಕ ಮಕ್ಕಳಿಗೆ ಹುಮ್ಮಸ್ಸು ಮೂಡಿಸಿದರು. K J News India ವಾಹಿನಿ ವರದಿಗಾರರು ವಿ ಗುರುಸ್ವಾಮಿ ಸಿರುಗುಪ್ಪ.
ನೆಕ್ಸ್ಟ್ ಇಯರ್ ನಿಮಗೂ ಕೂಡ ಇದೇ ರೀತಿ ನಿಮ್ಮ ಯಾರು ನವೋದಯ ಆಗಿರ್ತಾರೆ ಅವ್ರಿಗೆ, ಅದಕ್ಕೆ ನವೋದಯ ಆಗ್ಬೇಕು ನೀವು. ಹಾರ್ಡ್ ವರ್ಕ್ ಮಾಡ್ರಿ. ಹಾ, ನಿಮಗೆ ನಿಮ್ಮ ತಂದೆಗೆ ಇಬ್ರಿಗೆ ಮಾಡ್ತಾರಂತ. ಹ್ಮ್ ಅವ್ರ ಮನೆಗೆ ಹೇಳ್ರಿ.
ಫೋಟೋ ತೆಗಿಬೇಕು, ಹೂನಾರ ಹಾಕೋಬೇಕು. ತೇ ತೇ ತೇಲಿ ತೇಲಿ ತೇ.
Don't laugh, Aishu. Don't comedy.
ನಿಮ್ಮ ಹತ್ರ ಏನ್ ಹೇಳೋದು ಏನಿಲ್ಲ. ಆದ್ರೂ ನಮ್ಮ ಶರಣರಾಜ್ ಹೇಳಿದಂಗೆ ನನ್ನ ಪ್ರಯತ್ನ ಐತೆ ಅಂತ ಅಂತ ಇದ್ದಾರೆ. ನನ್ನ ಪ್ರಯತ್ನ ಅಲ್ಲ, ಅದಕ್ಕೆ ಮುಖ್ಯವಾದ ಕಾರಣ ನೀವೇ. ಯಾಕಂದ್ರೆ ನಾನು ಎಷ್ಟು ಹೇಳಿದ್ರು ಕೇಳಬೇಕಾದ್ರೆ ಮಕ್ಕಳು ಬೇಕು, ಅವರ ಒಂದು ಆಲೋಚನೆ ಶಕ್ತಿ ಬೇಕು. ಅವ್ರು ನಾನು ಹೇಳಿದ್ದನ್ನ ಕೇಳಿ ಮನೆ ಹತ್ರ ಪ್ರಾಕ್ಟೀಸ್ ಮಾಡ್ಕೊಂಡ್ ಬರೋದಿದೆಯಲ್ಲ, ಅದು ಮೇನ್. ಅದರ ಜೊತೆಯಲ್ಲಿ ಮನೆ ಹತ್ರ ಪೋಷಕರನ್ನ ಬದಲಾವಣೆ ಮಾಡ್ಕೊಳ್ಳುವಂತ ಶಕ್ತಿ ನಿಮಗೆ ಇರೋದು. ಯಾಕಂದ್ರೆ ಈ ಹಿಂದೆ ಬಹಳಷ್ಟು ಜನ ಏನಾಗಿದೆ ಅಂದ್ರೆ ಪೋಷಕರ ಒಂದು ನಿಶಕ್ತಿಯಿಂದ ಅಥವಾ ನಿರಾಸಕ್ತಿಯಿಂದ ಅವರ ಆಸಕ್ತಿ ತೋರದೆ ಏನಾಗ್ತಾ ಇದೆ ಅಂದ್ರೆ, ಆಯ್ತು ಸಾರು ಕಳಿಸ್ತಾರೆ ಶಾಲೆಗ, ಪರವಾಗಿಲ್ಲ ಬಿಡು, ಸಾರು ನೋಡ್ಕೊಂತಾರೆ, ಈ ತರ ಬಿಡ್ತಾ ಇದ್ದಾರೆ. ಬಟ್ ಈಗ ಏನಾಗಿದೆ ಅಂದ್ರೆ ಸ್ವಲ್ಪ ಬದಲಾವಣೆ ಆಗ್ತಾ ಹೋಗ್ತಾ ಇದೆ, ವರ್ಷದಿಂದ ವರ್ಷಕ್ಕೆ ಇದು ಒಂದು ಚೇಂಜ್ ಆಗ್ತಾ ಇರುವಂತದ್ದು. ಸೊ ಇದಕ್ಕೆ ಮುಖ್ಯವಾದಂತ ಕಾರಣ ಯಾರಪ್ಪ ಅಂದ್ರೆ ನೀವೇ. ನೀವು ಇನ್ನು ಮುಂದೆ ಈಗೇನ್ ಮಾಡ್ತಾ ಇದ್ದೀರಲ್ಲ, ಮನೆ ಹತ್ರ ಪ್ರಾಕ್ಟೀಸ್ ಮಾಡೋದು, ಬೆಳಿಗ್ಗೆ ಐದು ಗಂಟೆಗೆ ಎದ್ದೋಳುವಂಥದ್ದು, ಆಮೇಲೆ ಅಲ್ಲಿ ಓದ್ಬೇಕಾದ್ರೆ ಪೋಷಕರು ನಿಮ್ಮ ಜೊತೆ ಕುಂಡಿಸ್ಕೊಳ್ಳೋದಾಗಿರ್ಲಿ, ಆಮೇಲೆ ಸಾಯಂಕಾಲ ಆನ್ಲೈನ್ ಕ್ಲಾಸಸ್, ಇವೆಲ್ಲವುಗಳನ್ನು ಕೂಡ ನೀವು ಆ ಇಟ್ಕೊಂಡು ಮನಸ್ಸಲ್ಲಿ ಇಟ್ಕೊಂಡು ಸ್ವಲ್ಪ ಪ್ರಾಕ್ಟೀಸ್ ಅನ್ನ ಜಾಸ್ತಿ ಮಾಡ್ತಾ ಹೋದಂಗೆಲ್ಲ ನೀವೇನ್ ಮಾಡ್ಬೋದು, ಈ ತರುಣ್ ಸಾಯಿ ಆಗಿ ಆ ತರ ಆಗಿರೋ ತರ ನೀವೇನ್ ಮಾಡ್ಬೋದು, ನವೋದಯಲ್ಲಿ ಸೆಲೆಕ್ಟ್ ಆಗೋಕೆ ಚಾನ್ಸಸ್ ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಇದೆ. ಅದಕ್ಕೆ ಮುಖ್ಯವಾದ ಕಾರಣ ನೀವೇ. ನಾನಂತ ಏನೋ ಒಂದು ಮಾರ್ಗದರ್ಶಕ ಅಷ್ಟೇ, ಏನ್ ಮಾಡ್ಬೋದು, ಆ ಇವ್ರು ಕಲೀರಿ, ಇವ್ರನ್ನ ಪ್ರಾಕ್ಟೀಸ್ ಮಾಡ್ರಿ, ಇದನ್ನ ಓದ್ರಿ, ಇಷ್ಟೇ ಹೇಳಬಲ್ಲೆ. ಬಟ್ ಆದ್ರೆ ಅದನ್ನ ಪ್ರಾಕ್ಟೀಸ್ ಅನ್ನ ಮಾಡುವಂತದ್ದು, ಪದೇ ಪದೇ ಓದುವಂತದ್ದು, ಅದನ್ನ ಮನದಟ್ಟು ಮಾಡ್ಕೊಳ್ಳುವಂಥದ್ದು, ಅದೆಲ್ಲ ಇರುವಂತದ್ದು ನಿಮ್ಮ ಕೈಯಲ್ಲಿ. ಈಗಿರುವಂತ ಐದನೇ ಕ್ಲಾಸ್ ಮಕ್ಕಳಿಗೆ ಒಂದೇ ಅಲ್ಲ ನಾನು ಹೇಳ್ತಿರೋದು, ಅದನ್ನ ಮುಂದೆ ಬರುವಂತ ನಮ್ಮ ಈಗಿರುವಂತ ನಾಲ್ಕನೇ ಕ್ಲಾಸ್ ಮಕ್ಕಳು ನೆಕ್ಸ್ಟ್ ಐದನೇ ಕ್ಲಾಸಿಗೆ ಬಂದಾಗ ಅವ್ರಿಗೂ ಕೂಡ ಈಗ ಒಂದು ಏನಾಗುತ್ತೆ, ಒಂದು ಅಪ್ರೋಚ್ ಆಗ್ತಾ ಹೋಗುತ್ತೆ. ಅದಕ್ಕೆ ನಾಲ್ಕು ಮತ್ತು ಐದನೇ ಕ್ಲಾಸ್ ಅವ್ರನ್ನ ಒಂದೇ ತರಗತಿಯಲ್ಲಿ ಕುಂದಿರ್ಸ್ತಾ ಇದ್ದೀವಿ. ಐದನೇ ಕ್ಲಾಸ್ ಅವ್ರಿಗೆ ಹೇಳ್ಕೊಟ್ಟಾಗೂ ಅವರು ಸ್ವಲ್ಪ ಮಟ್ಟಿಗೆ ಕಲಿತಾರೆ. ಹಿಂದಿನ ವರ್ಷನೂ ಅದೇ ರೀತಿ ಮಾಡಿದ್ದೀನಿ, ಈ ವರ್ಷನೂ ಅದೇ ರೀತಿ ಮಾಡ್ತಾ ಇದ್ದೀನಿ. ಸೊ ನಾಲ್ಕು ಐದು ಕಂಬೈನ್ ಮಾಡ್ಕೊಂಡು ಅವ್ರಿಗೆ ಬೇಕಿರುವಂತಹ ಮಾಹಿತಿಯನ್ನ ಕೊಡ್ತಾ ನೀವು ನನಗೇನು ಪ್ರತಿಯೊಂದು ಪ್ರಶ್ನೆ ಕೇಳೋದಾಗಿರ್ಲಿ ಅಥವಾ ಒಂಥರ ಫ್ರೆಂಡ್ಸ್ ತರ, ಬೇರೆ ಏನಲ್ಲ, ಒಂಥರ ಫ್ರೆಂಡ್ಸ್ ತರ ಪ್ರತಿಯೊಂದಕ್ಕೆ ಇಂಟ್ರಾಕ್ಟ್ ಆಗ್ತಾ ಇರ್ತಾರೆ. ಅದಕ್ಕೋಸ್ಕರ ನನಗೆ ಇನ್ನೂ ಇಂಟ್ರೆಸ್ಟ್ ಬರ್ತಾ ಹೋಗುತ್ತೆ ಮಾಡೋದಕ್ಕೆ. ಅದೇ ಅವ್ರು ಇಲ್ಲ ಅಂತಂದ್ರೆ ಅವರು ಕಾಮನ್ ಆಗಿ ನಮ್ ಭಯ ಪಟ್ಕೊಂಡು ದೂರ ಇರೋದು ಆ ತರ ಇದ್ಬಿಟ್ರೆ ನಾವು ಏನ್ ಹೇಳೋದಕ್ಕೆ ಇಂಟ್ರೆಸ್ಟ್ ಬರಲ್ಲ, ಏನು ಮಾಡೋಕ್ಕೂ ಬರಲ್ಲ. ಬಹಳಷ್ಟು ಶಾಲೆಗಳಲ್ಲಿ ಏನಾಗ್ತಾ ಇರೋದು ಇದೇ ಆಗ್ತಾ ಇರೋದು. Teacher and student relationship is ಬಹಳ ಜಗಜಾಂತರ ವ್ಯತ್ಯಾಸ ಇದೆ. ಬಟ್ ನಮ್ಮ ಶಾಲೆಯಲ್ಲಿ ಆ ತರ ಇಲ್ಲ. ಎಲ್ಲ ಮಕ್ಕಳ ಜೊತೆನೂ ಒಂಥರ ಅವ್ರ ಜೊತೆ ಆಟ ಆಡ್ತೀನಿ, ಅವ್ರ ಜೊತೆನೇ ಕಾಮನ್ ಆಗಿ ಹೇಗಿರುತ್ತೆ ಅದೇ ರೀತಿ ಇರ್ತಾ ಹೋಗ್ತೀವಿ. ಅದಕ್ಕೆ ಅವರು ನನಗೇನಂದ್ರೆ ಇಂಟ್ರಾಕ್ಟ್ ಆಗ್ತಾ ಇರ್ತಾರೆ. ಅವರು ಕೆಲವು ಪ್ರಶ್ನೆಗಳನ್ನ ನನಗೆ ಕೇಳೋದಾಗಿರ್ಬೋದು, ನನಗೆ ಅವ್ರನ್ನ ಪ್ರಶ್ನೆ ಕೇಳೋದಾಗಿರ್ಬೋದು, ಏನಾಗುತ್ತೆ ಒಂಥರ ಸಹ ಸಂಬಂಧ ಇದ್ದ ರೀತಿ ಇರ್ತಾ ಹೋಗುತ್ತೆ. ಆ ತರ ಇರೋದ್ರಿಂದ ನಾನು ಈ ಸಾಧನೆ ಎಲ್ಲ ಮಾಡಕ್ ಕಾರಣ ಆಗೈತೆ ಅಂತ ಹೇಳ್ತಾ ನಾನು ಒಂದೆರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಭಾರತ್.
ಸೆಲೆಕ್ಟ್ ಆಗಿದ್ದಾನ. ಅದಕ್ಕೆ ಭಾಳ ಶ್ರಮಪಟ್ಟು ಅವನು ಭಾಳ ಚೆನ್ನಾಗಿ ಓದಿ ಈ ಥರ ಕಷ್ಟ ಬಿದ್ದದಕ್ಕೆ ಆತಗ ಫಲ ಸಿಕ್ಕಿದೆ. ಅದಕ್ಕೆ ಏನು ಅವ್ರ ತಂದೆ ಆಗಿರ್ಬೋದು, ಶಿಕ್ಷಕರಾಗಿರ್ಬೋದು, ಎಲ್ಲರೂ ಸಹಕಾರ ಕೊಟ್ಟು ಅವನಿಗೆ ಭಾಳ ಪ್ರೋತ್ಸಾಹ ಮಾಡೋದಕ್ಕೆ ಇವತ್ತು ಅವನ ಈ ಮಟ್ಟಕ್ಕೆ ಸಕ್ಸಸ್ ಆಗಿದ್ದಾನ. ಇದೇ ಥರನೇ ಈ ಶಾಲೆಗೆ ಇನ್ನೂ ಓದ್ತಿರೋಂಥ ಮಕ್ಕಳೇನು ಹನ್ನೊಂದು ಜನ ಇದ್ದಾರಲ್ಲ, ನೀವುಗುನ ಅವ್ರ ಸಾರ್ ಏನು ಪಾಠ ಮಾಡಿ ಮಾಡಿಕೊಟ್ಟಿದ್ದನ್ನ ಪ್ರತಿದಿನ ನೀವು ಅದನ್ನ ಚೆನ್ನಾಗಿ ಕಲಿತು ಇದೇ ಥರ ನೀವು ಮುಂದೆ ಹನ್ನೊಂದು ಜನ ಮಕ್ಕಳು ಮತ್ತೆ ನೀವು ನವೋದಯ ಸೆಲೆಕ್ಟ್ ಆಗ್ಬೇಕಂಬುದೇ ನಮ್ಮ ಗುರಿ. ನಮ್ಮ ಅಬ್ದುಲ್ ಕಲಾಂ ಸೇವಾ ಟ್ರಸ್ಟ್ ಕಡೆಯಿಂದ ನಿಮಗೆ ನಾವು ನಿಮ್ಮಲ್ಲಿ ಕೇಳಿಕೊಳ್ಳೋದೇ ಇದನ್ನೇ. ನೀವು ಹನ್ನೊಂದು ಜನ ಇದೇ ಥರ ಮತ್ತೆ ಸೆಲೆಕ್ಟ್ ಆಗ್ಬೇಕಂಬುದು ನಮ್ದೊಂದು ನಮಗೊಂಥರ ಖುಷಿ. ಆದರೆ ಆಗ್ತಿರಲ್ಲಮ್ಮ ಎಲ್ಲರೂ ನೀವು ಐದನೇ ಕ್ಲಾಸ್ನಾಗಿರೋರು ನಂಬಬಹುದಾ? ಗ್ಯಾರಂಟಿಯಾ? ನೀವು ಗ್ಯಾರಂಟಿ ಸಕ್ಸಸ್ ಆದರೆ ನಿಮ್ಗಿಂತ ಎಲ್ಲರಿಗಿಂತ ಸಾರ್ ಭಾಳ ಖುಷಿ ಆಗ್ತಾರ. ಆ ಸಾರ್ಗೋಸ್ಕರ ಆಗಲಿ ನಮಗೋಸ್ಕರ ಆಗಲಿ ನೀವು ಮತ್ತೆ ಇದೇ ಥರ ನಾವು ಮತ್ತೆ ಮುಂದಿನ ವರ್ಷ ಬಂದು ಇದೇ ಥರ ನಿಮಗೂ ನಾವು ಸನ್ಮಾನ ಮಾಡ್ತೀವಿ. ಹಂಗಾಗಿ ನೀವೆಲ್ಲರೂ ಇದೇ ಥರನೇ ಚೆನ್ನಾಗಿ ಓದಿ ನೀವು ಈ ಥರ ಸೆಲೆಕ್ಟ್ ಆಗ್ಬೇಕು. ಆತಿರಲ್ಲಮ್ಮ ಎಲ್ಲರೂ? ಹಾಂ, ಆಗಲಿ. ಈ ವೇದಿಕೆಗೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೆ ನನ್ನ ನನಗೆ ಹೃತ್ಪೂರ್ವಕ ವಂದನೆಗಳು ಸರ್.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.